ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಧನಂಜಯ ರಾಮಚಂದ್ರ. ಇಂದು ಪೂರ್ಣಚಂದ್ರ ತೇಜಸ್ವಿಯವರ ಹೊಸ ವಿಚಾರಗಳು ಕೃತಿಯ ಪ್ರಬಂಧ ಸ್ಪರ್ಧೆ ಮಂಡನೆಗೆ ನಾನು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ 87ನೇ ಪ್ರಬಂಧವಾದಂತಹ ಕನ್ನಡ ಕೊಲ್ಲುವ ತಂಡ. ಸ್ನೇಹಿತರೆ, 40 ವರ್ಷಗಳ ನಂತರವೂ ಕೂಡ ಈ ಪ್ರಬಂಧ ಇಂದಿಗೂ ಕೂಡ ಹೆಚ್ಚು ಪ್ರಸ್ತುತವಾಗಿದೆ. ಆ ಕಾರಣದಿಂದಾಗಿ ಈ ಪ್ರಬಂಧವನ್ನು ನಾನು ಇಂದು ಆಯ್ಕೆ ಮಾಡಿಕೊಂಡಿದ್ದೇನೆ. ಸ್ನೇಹಿತರೆ, ಇಲ್ಲಿ ತೇಜಸ್ವಿ ಅವರು ಭಾಷೆಯ ವಿವಿಧ ಉಪಯೋಗಗಳನ್ನ ಮತ್ತು ಭಾಷೆಯನ್ನ ಉಳಿಸುತ್ತಿರುವವರು ಯಾರು, ಭಾಷೆಯನ್ನ ಅಳಿಸುತ್ತಿರುವವರು ಯಾರು, ಭಾಷೆ ಯಾವ ರೀತಿ ನಾಶವಾಗುತ್ತಿದೆ, ಭಾಷೆಯನ್ನ ಉಳಿಸಲಿಕ್ಕಾಗಿ ನಾವು ಏನು ಮಾಡಬೇಕು, ಭಾಷೆಯನ್ನು ನಾವು ಅಳಿಸಲಿಕ್ಕೋಸ್ಕರ ಏನು ಮಾಡಲಾಗುತ್ತಿದೆ ಎನ್ನುವುದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಸ್ನೇಹಿತರೆ, ಕನ್ನಡದ ಉಳಿವಿಗೆ ಏನು ಮಾಡಬೇಕು ಎಂದು ತೇಜಸ್ವಿ ಅವರು ಇಲ್ಲಿ ಚರ್ಚೆಯನ್ನು ಮಾಡ್ತಾ ಬರ್ತಾರೆ. ಸ್ನೇಹಿತರೆ, ಮೊದಲು ಅವರು ಹೇಳುವಂತದ್ದು ನಮ್ಮ ಅಭಿಮಾನ, ಭಾಷೆಯ ಬಗ್ಗೆ ನಮಗಿರುವಂತಹ ಅಭಿಮಾನ ಎರಡು ರೀತಿಯಾದದ್ದು. ಒಂದು ಭಾವೋಪಯೋಗಿ ಅಭಿಮಾನ, ಮತ್ತೊಂದು ಲೋಕೋಪಯೋಗಿ ಅಭಿಮಾನ ಅಂತ. ಅಂದ್ರೆ ಸ್ನೇಹಿತರೆ, ಭಾಷೆ ಭಾವೋಪಯೋಗಿಯಾಗಿಯೂ ಉಪಯೋಗಿಸಬಹುದು, ಲೋಕೋಪಯೋಗಿಯಾಗಿಯೂ ಕೂಡ ಉಪಯೋಗಿಸಬಹುದು. ಭಾವೋಪಯೋಗಿ ಅಂತ ಬಂದರೆ ಕನ್ನಡವನ್ನ ತಾಯಿ ಎಂದು, ಭುವನೇಶ್ವರಿ ಎಂದು ಅದನ್ನು ಗೌರವಿಸುವುದು, ಪ್ರೀತಿಸುವುದು, ಹಾಡಿ ಹೊಗಳುವುದು, ಈ ರೀತಿ ಮಾಡಿ ಭಾಷೆಯನ್ನ ಏನ್ ಮಾಡ್ತಾ ಬರ್ತಾ ಇದೀವಿ, ಒಂದು ಎಮೋಷನಲ್, ಒಂದು ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟ್ ಆಗಿ ಬಳಸ್ಕೊಳ್ತಾ ಬರ್ತಾ ಇದೀವಿ. ಆದರೆ ಭಾಷೆಯ ಉಪಯೋಗ ಹೆಚ್ಚು ಬರುವಂತದ್ದು ಲೋಕೋಪಯೋಗಿಯಾಗಿ. ಇದರ ಸ್ಪಷ್ಟ ಅರಿವು ಇಲ್ಲದಿದ್ದರೆ ನಾವೇನ್ ಮಾಡ್ತಾ ಬರ್ತೀವಿ, ಭಾಷೆಯ ಬಗ್ಗೆ ಅಂಧಾಭಿಮಾನ ಜಾಸ್ತಿ ಆಗುತ್ತದೆ ಎಂದು ಹೇಳುತ್ತಾರೆ. ಲೋಕೋಪಯೋಗಿ ಎಂದರೆ ವ್ಯವಹಾರಕ್ಕಾಗಿ ಮತ್ತು ಜ್ಞಾನವನ್ನ ಹಸ್ತಾಂತರ ಮಾಡಲು ತಲೆಮಾರುಗಳಿಗೆ ಬಳಸುವಂತಹ ಭಾಷೆ, ಇದನ್ನು ನಾವು ಹೆಚ್ಚು ಬಳಸಬೇಕು ಎಂದು ಹೇಳುತ್ತಾ ಬರುತ್ತಾರೆ. ಅದೇ ರೀತಿ ಒಂದು ಭಾಷೆಯಲ್ಲಿ ನಾವು ಕಂಪ್ಲೀಟ್ ಆಗಿ ಮಡಿವಂತಿಕೆಯನ್ನ ಆಚರಿಸಲು ಸಾಧ್ಯವಿಲ್ಲ. ಮಡಿವಂತಿಕೆಯನ್ನು ಆಚರಿಸಿದರೆ ಕನ್ನಡ ಭಾಷೆ ಅಂದೇ ನಾಶವಾಗುತ್ತದೆ. ಇದಕ್ಕೆ ಉದಾಹರಣೆ ಸಂಸ್ಕೃತ ಎಂದು ಹೇಳುತ್ತಾರೆ. ಅದೇ ರೀತಿ ಕನ್ನಡ ಭಾಷೆಯನ್ನು ನಾಶ ಮಾಡುತ್ತಿರುವವರಲ್ಲಿ ಎರಡು ರೀತಿಯ ಜನ ಇದ್ದಾರೆ. ಒಂದು ಪರಭಾಷಾ ವ್ಯಾಮೋಹವುಳ್ಳವರು, ಅಷ್ಟೇ ನಾಶವನ್ನು ಮಾಡುತ್ತಿರುವಂತವರು ಸ್ವಭಾಷಾ ಅಂಧಾಭಿಮಾನ ಇರುವಂತಹವರು. ಅಂದರೆ ಸಂಸ್ಕೃತ ಇಂಗ್ಲಿಷ್ ವ್ಯಾಮೋಹಕ್ಕಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಸೇರಿಸುವುದು, ಸಂಸ್ಕೃತವನ್ನು ಕಲಿಸುವಂತವರು ಎಷ್ಟು ಕನ್ನಡ ನಾಶಕ್ಕೆ ಕಾರಣವಾಗುತ್ತಿದ್ದಾರೋ ಅಷ್ಟೇ ಕನ್ನಡ ನಾಶಕ್ಕೆ ನಮ್ಮ ಭಾಷೆಯ ಬಗ್ಗೆ ಮಡಿವಂತಿಕೆ, ಸಂಕುಚಿತ ಭಾವವುಳ್ಳ ಅಂಧಾಭಿಮಾನಿಗಳು ಕೂಡ ಕಾರಣರಾಗಿದ್ದಾರೆ. ಇವೆರಡೂ ಕೂಡ ಕೆಟ್ಟದ್ದೇ ಎಂಬ ಎಚ್ಚರಿಕೆಯನ್ನು ನೀಡುತ್ತಾರೆ. ಅದೇ ರೀತಿ IAS ಅಧಿಕಾರಿಗಳಲ್ಲಿ ಇಂಗ್ಲಿಷ್ ವ್ಯಾಮೋಹ ಕಡಿಮೆಯಾಗಬೇಕು, ಭಾಷಾ ಅಲ್ಪಸಂಖ್ಯಾತರನ್ನು ವೋಟ್ ಬ್ಯಾಂಕ್ನಂತೆ ಬಳಸಬಾರದು ಮತ್ತು ದೌರ್ಜನ್ಯ ಘರ್ಷಣೆಯಿಂದ ಕನ್ನಡವನ್ನು ಹೇರಿಕೆ ಮಾಡಬಾರದು ಎಂದು ತೇಜಸ್ವಿ ಅವರು ಇಲ್ಲಿ ಎಚ್ಚರಿಕೆಯಿಂದ ನುಡಿದಿದ್ದಾರೆ. ಅದೇ ರೀತಿ ಇನ್ನೇನು ವಿಷಯಗಳನ್ನು ಅವರು ಮಂಡಿಸುತ್ತಾರೆ ಎಂದರೆ, ಏನು ಮಾಡಬೇಕು ಭಾಷೆಯನ್ನ ಉಳಿಸಲಿಕ್ಕೋಸ್ಕರ. ಅವರು ಹೇಳುವಂಥದ್ದು ಕನ್ನಡ ಭಾಷೆಯನ್ನ ಲೋಕೋಪಯೋಗಿಯಾಗಿ ಹೆಚ್ಚು ಬಳಸಬೇಕು. ಅಂದರೆ ಬದಲಾಗುತ್ತಿರುವಂತಹ ನಾಗರಿಕತೆಯಲ್ಲಿ, ಅಂದರೆ ಜಾಗತೀಕರಣದ ಮೂಲಕ ಆಗುತ್ತಿರುವಂತಹ ಸಂಸ್ಕೃತೀಕರಣ, ಅಂದರೆ ಇಂಗ್ಲಿಷೀಕರಣವನ್ನ ತಡೆಗಟ್ಟಿ ನಾವು ಕನ್ನಡವನ್ನ ಹೆಚ್ಚು ಬಳಸಬೇಕು ಎಂದು ಹೇಳುತ್ತಾರೆ. ಅದೇ ರೀತಿ ಉಪಯೋಗಕ್ಕೆ ಬರುವ ಗದ್ಯ ಪದ್ಯಗಳನ್ನು ನಾವು ಏನ್ ಮಾಡ್ತಾ ಬರಬೇಕು, ಪಠ್ಯಗಳಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಬರಬೇಕು. ವಿಜ್ಞಾನ ಪಠ್ಯಪುಸ್ತಕಗಳಲ್ಲಿ ಅವಶ್ಯಕತೆ ಇಲ್ಲದ ತರ್ಜುಮೆಗಳನ್ನು ನಾವು ಮಾಡಬಾರದು. ಅದೇ ರೀತಿ ವೈಜ್ಞಾನಿಕ ವಿಷಯಗಳಲ್ಲಿ ಭಾಷೆಯ ಪಾತ್ರ ಗೌಣ ಎಂಬುದನ್ನು ನಾವು ಅರಿಯಬೇಕು. ಹಾಗೆ ಸ್ನೇಹಿತರೆ, ಚಿತ್ರನಟ, ಲೇಖಕ, ಕವಿ ಹಾಡಿ ಹೊಗಳಿದ ಮಾತ್ರಕ್ಕೆ ಯಾವುದೇ ಭಾಷೆ ಉಳಿಯುವುದಿಲ್ಲ ಎಂಬುದನ್ನು ನಾವು ಅರಿಯಬೇಕು, ಎಂಬುದನ್ನು ನಂಬಬೇಕು. ಏನಕ್ಕೆ ಅಂದ್ರೆ, ಇಂದು ಯಾವುದೋ ಒಬ್ಬ ವ್ಯಕ್ತಿ ಬಂದು ಜಯ ಭಾರತ ಜನನಿಯ ತನುಜಾತೆ ಎಂದರೆ ನಾವು ಹುಚ್ಚೆದ್ದು ಕುಣಿಯುತ್ತೇವೆ. ಆದರೆ ಅದೇ ವ್ಯಕ್ತಿ ನಮ್ಮ ಮೇಲೆ ಒಂದು ದೇಶ ಒಂದು ಭಾಷೆ ಎನ್ನುವಂತ ಇನ್ನೊಂದು ಭಾಷೆಯನ್ನು ನಮ್ಮ ಮೇಲೆ ಏರಿಕೆ ಮಾಡುತ್ತದೆ. ಅದರ ವಿರುದ್ಧ ನಾವು ಪ್ರಶ್ನೆಯನ್ನು ಮಾಡುತ್ತಿಲ್ಲ. ಅದೇ ರೀತಿ ಯಾರೋ ಅಮೆರಿಕ, ಯುರೋಪ್ನಲ್ಲಿ ಕನ್ನಡ ಮಾತಾಡಿದಾಗ ಹೆಮ್ಮೆ ಪಡುವ ನಾವು ಕನ್ನಡವನ್ನ ಅಲ್ಲಿಗೆ ರೀಚ್ ಮಾಡುವಲ್ಲಿ ವಿಫಲರಾಗುತ್ತಿದ್ದೇವೆ. ಇಂದು IAS ಅಧಿಕಾರಿಗಳು, ಯಾರೋ ಒಬ್ಬ IAS ಅಧಿಕಾರಿ ಆದಾಗ ಖುಷಿ ಪಡುವ ನಾವು ಕನ್ನಡದಲ್ಲಿ IAS ಅಧಿಕಾರಿಗಳಲ್ಲಿ, UPSCಯಲ್ಲಿ IAS ಎಕ್ಸಾಮ್ಗಳಲ್ಲಿ ಕನ್ನಡದ ಮೇಲೆ ಹಿಂದಿ ಏರಿಕೆಯನ್ನು ನಾವು ಪ್ರಶ್ನಿಸುತ್ತಿಲ್ಲ. ಇದರ ಬಗ್ಗೆ ಅವರು ಕ್ವಶನ್ ಮಾಡ್ತಾ ಬರ್ತಾರೆ. ಅದೇ ರೀತಿ ಕನ್ನಡವನ್ನು ನಾವು ಬೆಳೆಸಲಿಕ್ಕೆ ಏನ್ ಮಾಡ್ತಾ ಬರಬೇಕು? ಹೊಸ ಹೊಸ ಆಲೋಚನೆಗಳನ್ನು ತರಬೇಕು, ಹೊಸ ಹೊಸ ಪದಗಳನ್ನು ತರಬೇಕು ಎಂದು ಹೇಳಿ ಅವ್ರು ಏನ್ ಮಾಡ್ತಾ ಬರ್ತಾರೆ? ಕನ್ನಡದ ಉಳಿವಿಗಾಗಿ ಪ್ರಶ್ನೆ ಮಾಡ್ತಾ ಬರ್ತಾರೆ. ಅದೇ ರೀತಿ ಕನ್ನಡ ಭಾಷೆಯಲ್ಲಿ ಮಡಿವಂತಿಕೆಯನ್ನು ತೊರೆಯಬೇಕು, ಜೀವಂತವಾಗಬೇಕು ಎಂದು ಹೇಳುತ್ತಾ ಬರ್ತಾರೆ. ಹಾಗೆ ಸ್ನೇಹಿತರೆ, ಇಮ್ಮಡಿ ಪುಲಿಕೇಶಿ ಕಾಲದಿಂದ ಕನ್ನಡಿಗರ ಶ್ರೇಷ್ಠ ಗುಣ ನಮ್ಮ ಉದಾರತ್ವ, ಹೊಂದಿಕೊಳ್ಳುವಿಕೆ ಮತ್ತು ಸಹಿಷ್ಣುತೆ. ಅದನ್ನು ಮುಂದುವರಿಸುತ್ತಾ ಕನ್ನಡವನ್ನು ಲೋಕೋಪಯೋಗಿಯಾಗಿ ಬಳಸೋಣ, ಉಳಿಸೋಣ, ಬೆಳೆಸೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.